ನಮಸ್ಕಾರ ಸ್ನೇಹಿತರೆ, ರವಿಚದ್ರನ್ ಅವರು ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದ ಅತಿ ಹೆಚ್ಚು ಜನಪ್ರಿಯ ನಟರು ಮತ್ತು ಪ್ರೇಮಲೋಕದ ಗುರು ನಮ್ಮ ಕ್ರೇಜಿ ಸ್ಟಾರ್ ರವಿಚದ್ರನ್ ಅವರು. ಸ್ನೇಹಿತರೆ, ಈಗ ಇವರಿಗೆ ಬಂದ ಸ್ಥಿತಿ ನೋಡಿದರೆ ತುಂಬಾ ನೋವಾಗುತ್ತೆ. ಹೌದು, ರವಿಚದ್ರನ್ ಅವರಿಗೆ ಖರ್ಚಿಗೂ ದುಡ್ಡು ಮಾಡಿಕೊಳ್ಳಲು ಏನು ಮಾಡುತ್ತಿದ್ದಾರೆ ಗೊತ್ತಾ? ಅದನ್ನ ನೋಡೋಣ. ಆದರೆ ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಪ್ರೇಮಗುರು ರಣಧೀರ ಪುಟ್ನಂಜ ಕ್ರೇಜಿ ಸ್ಟಾರ್ ಅವರು ಇತ್ತೀಚಿನ ಕಾಲದಲ್ಲಿ ತಾವು ಮಾಡುತ್ತಿರುವ ಸಿನಿಮಾಗಳು ಅಷ್ಟೊಂದು ಯಶಸ್ಸು ಕಾಣುತ್ತಿಲ್ಲ. ಆದ್ದರಿಂದ ಇವರು ಕೆಲ ಸಮಯದವರೆಗೆ ಸಿನಿಮಾ ಮಾಡುವುದೇ ನಿಲ್ಲಿಸಿದ್ದಾರೆ. ಆದರೆ ಈಗ ಕ್ರೇಜಿ ಸ್ಟಾರ್ ಅವರು ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡುತ್ತಿದ್ದಾರೆ. ಹೌದು, ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡುತ್ತಿರುವ ಕ್ರೇಜಿ ಸ್ಟಾರ್ ಇವರ ಅಭಿಮಾನಿಗಳಿಗೆ ಸಂತೋಷ ತರುತ್ತಿದೆ. ಸ್ನೇಹಿತರೆ, ರವಿಚದ್ರನ್ ಅವರೇ ಹೇಳಿರುವ ಪ್ರಕಾರ ನನಗೆ ಖರ್ಚಿಗೂ ದುಡ್ಡು ಬೇಕಲ್ಲ, ನನ್ನ ಜೇಬಿಗೂ ಸ್ವಲ್ಪ ದುಡ್ಡು ಬೇಕಲ್ಲ ಅಂತ ಹೇಳಿಕೊಂಡಿದ್ದಾರೆ. ಅದು ಯಾವಾಗ ಎಂದರೆ ಇವರು ಕಲರ್ಸ್ ಕನ್ನಡದ ಡ್ಯಾನ್ಸ್ ರಿಯಾಲಿಟಿ ಶೋ ಜಡ್ಜ್ ಆಗುತ್ತಿದ್ದಾರೆ. ತಕದಿಮಿತ್ತ ಡ್ಯಾನ್ಸ್ ಕಾರ್ಯಕ್ರಮದ ತೀರ್ಪುಗಾರರಾಗುತ್ತಿದ್ದಾರೆ. ಹಿರಿತೆರೆಯನ್ನ ಆಳಿದ ಈ ಕಲಾವಿದ ಕಿರುತೆರೆಗೆ ಬರುತ್ತಿರುವ ಬಗ್ಗೆ ತಮ್ಮ ಮನದಾಳದ ಮಾತನ್ನ ಆಡಿದ್ದಾರೆ. ಅವರು ಹೀಗೆ ಮಾತನಾಡಿದ್ದಾರೆ, ನಾನು ಯಾವಾಗಲೂ ಸಿನಿಮಾ ಬಗ್ಗೆ ಯೋಚಿಸುತ್ತಿರುತ್ತೇನೆ. ಟಿವಿ ಕಾರ್ಯಕ್ರಮಗಳಿಂದ ನನ್ನ ಮುಂದಿನ ಸಿನಿಮಾಗಳಿಗೆ ಅಡ್ಡಿಯಾಗಲ್ಲ. ಜೇಬಿಗೂ ಖರ್ಚಿಗೂ ದುಡ್ಡು ಬೇಕಲ್ಲ, ಹಾಗಾಗಿ ಇದು ನನಗೆ ಬದಲಾವಣೆ ಕೊಡುತ್ತೆ. ನಾನು ಎಲ್ಲೇ ಇದ್ದರೂ ಮಾಡಬೇಕಾದನ್ನ ಮಾಡುತ್ತಲೇ ಇರುತ್ತೇನೆ ಎಂದು ರವಿಚದ್ರನ್ ಅವರು ಮತ್ತೆ ಕಿರುತೆರೆಗೆ ಬರುತ್ತಿರುವ ಬಗ್ಗೆ ಹೇಳಿಕೊಂಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಗಿಸುವ ಮನಸ್ಸಿನ ಹಿಂದೆಯೂ ಕೂಡ ಎಷ್ಟು ನೋವಿರುತ್ತೆ ಅಂತ. ಅದೇನೇ ಆಗಲಿ, ನಮ್ಮ ಕ್ರೇಜಿ ಸ್ಟಾರ್ ರವಿಚದ್ರನ್ ಅವರು ಮತ್ತೆ ಸಿನಿಮಾ ಮಾಡಲು ರೆಡಿಯಾಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಇಷ್ಟವಾಗಿದ್ದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.